ಕನ್ವರ್ಟ್ ಮಾಡಿದೀವಿ. XL 100 ನ ಸಮೇತ ನಾವು ಕನ್ವರ್ಟ್ ಮಾಡಿ ಒಂದು ಕಂಟೈನರ್ ಫಿಕ್ಸ್ ಮಾಡ್ಕೊಟ್ಟಿದೀವಿ. ಇದು ಒಬ್ರು ಬಟ್ಟೆ ಮಾರೋದಕ್ಕೆ ಅಂತಂದೇಳಿ ಒಬ್ರು ಕಸ್ಟಮರ್ಸ್ ನಮ್ಮ ಹತ್ರ ಮಾಡಿಸ್ಕೊಂಡಿದ್ದಾರೆ. ಇದರಲ್ಲಿ ಯಾವ ತರ ಎಲ್ಲ ಆಪ್ಷನ್ ಇದೆ ಅಂತಂದ್ರೆ, ಈ ತರ ಓಪನ್ ಮಾಡಿದ್ರೆ ಈ ತರ ಬರುತ್ತೆ. ಇದರಲ್ಲಿ ನಾವು ಓಪನ್ ಮಾಡಿ ಈ ತರ ಲಾಕ್ ಹಾಕೊಂಡು ಇದು ಕಂಟೈನರ್ ನೀವು ನೋಡ್ತಾ ಇರ್ಬೋದು. ಎರಡೂ ಕಡೆ ನಿಮಗೆ ಓಪನಿಂಗ್ ಸಿಗತ್ತೆ, ಎರಡೂ ಕಡೆ ಓಪನಿಂಗ್ ಸಿಗತ್ತೆ. ಇದರಲ್ಲಿ ಬಟ್ಟೆ ಮಾರೋದಕ್ಕೆ ಒಬ್ರು ಕಸ್ಟಮರ್ ಮಾಡಿಸ್ಕೊಂಡಿದ್ದಾರೆ ಈ ರೀತಿಯಾಗಿ. ಇದರಲ್ಲಿ ಏನಪ್ಪಾ ಸ್ಪೆಷಾಲಿಟಿ ಅಂತಂದ್ರೆ, ನಾವು ಟೋಟಲಿ ಈ ಗಾಡಿಗಳನ್ನ ಚೈನ್ ಸಿಸ್ಟಮ್ ನ ಕಂಪ್ಲೀಟ್ಲಿ ತೆಗ್ದಾಕ್ಬಿಟ್ಟು ಚೈನ್ ಇಲ್ದಂಗೆ, ವಿತೌಟ್ ಚೈನ್ ಇದ್ದಂಗೆ ಮಾಡ್ತಾ ಇದೀವಿ. ಇದು ಸಮೇತ ಓಪನ್ ಆಗತ್ತೆ. ಈಗ ಒಬ್ಬ ಬಟ್ಟೆ ಮಾರೋದಕ್ಕೆ ಅವ್ರಿಗೆ ಇಲ್ಲಿ ಬಟ್ಟೆ ಇಟ್ಕೊಂಡು ಕಸ್ಟಮರ್ಸ್ಗೆ ತೋರ್ಸೋದಕ್ಕೆ, ಶೋಕೇಸ್ ಮಾಡೋದಕ್ಕೆ ಎಲ್ಲ ಚೆನ್ನಾಗೇ ಕಾಣುತ್ತೆ. ಆ ತರ ಕಂಟೈನರ್.